ಅಲ್ಲಲ್ಲ, ನಾನು ಮತ್ತೊಮ್ಮೆ ಹೇಳ್ತೀನಿ, Siddaramaiah ನವರೇ ಹೇಳಿದಾರಲ್ಲ, ಅವರು CLP ಮೀಟಿಂಗ್ನಲ್ಲಿ ಯಾರು ಏನೇ ಹೇಳ್ಕೊಳ್ಳಿ, ಪೂರ್ಣಾವಧಿ ಅಲ್ಪಾವಧಿ ಏನೇ ಇದ್ದರೂ ಕೂಡ ಅಂತಿಮವಾಗಿ ಹೈಕಮಾಂಡ್ ಸೂಚನೆ ಏನು ಬರ್ತದೆ ಸೂಚನೆ ಅಂತ ನಡೀತೀನಿ ಅಂತ CLPನಲ್ಲೇ ಹೇಳಿದ್ರಲ್ಲ. ಅದರಿಂದ ಅವರೇ ಅಭಿಪ್ರಾಯದಲ್ಲಿರೋ ನಾವು ಅಭಿಪ್ರಾಯಕ್ಕೆ ಸಹಮತನೇ,
ತಮಗೂ DK Shivakumar ವೈಯಕ್ತಿಕ ಏನಿಲ್ಲ, ತಾವೇ ಹೇಳಿದ್ರಿ ಏನು ವೈಯಕ್ತಿಕ ಇಲ್ಲ ಅಂತ.
ಹಾಗಾದ್ರೆ
ಕೆಲವು ವಿಚಾರ ಭೇದಗಳಿರ್ತಾವಲ್ವಾ, ಆ ಯಾವ ವಿಚಾರ ಭೇದದ ವಿಚಾರದಲ್ಲಿ ಸ್ಪಾರ್ಕ್ ಆದ್ರಿ ತಾವಿಬ್ರು ಅಂತ?
ಏನೂ ಇಲ್ಲ. ಹೌದು, ಸ್ಪಾರ್ಕ್ ಇರಲಿ, ಇವತ್ತು ಚೆನ್ನಾಗೇ ಇದ್ದೀವಿ ಅಲ್ರಿ. ಸ್ಪಾರ್ಕ್ ಆಗೋವಂಥದ್ದು ಏನಿರ್ತದಪ್ಪ, ಕಿಡಿ ಒತ್ತೋವಂಥದ್ದು ಏನಿಲ್ಲ. ವಿಚಾರ ಭೇದ ಅಂತ ಹೇಳ್ತೀವಿ. ಅವರು ಈಗ ವಿಧಾನಸೌಧಕ್ಕೆ ಹೋಗೋದಕ್ಕೆ ನಮ್ಮ ಮನೆಯಿಂದನೇ ಹೊರಟ್ರೆ ಈ ಕಡೆ ಅಂಡರ್ ಬ್ರಿಡ್ಜ್ ಕೆಳಗಡೆ ಹೋಗೋಕ್ಕೂ ಅವಕಾಶ ಇದೆ, ಈ ಕಡೆ ಬೇಕ್ರಿ ಸರ್ಕಲ್ಗೆ ಹೋಗೋಕ್ಕೂ ಮೂಲಕ ಹೋಗೋಕ್ಕೂ ಅವಕಾಶ ಇದೆ. ನಾನು ಈ ರೋಡಲ್ಲಿ ಹೋಗೋಣಪ್ಪ ಅಂತ ಹೇಳ್ತೀನಿ, ಅವ್ರು ಈ ರೋಡಲ್ಲಿ ಹೋಗೋಣ ಅಂತಾರೆ. ಆದರೆ ಇಬ್ಬರದ್ದು ಗುರಿ ವಿಧಾನಸೌಧನೇ ತಾನೆ.
ಒಟ್ಟಿಗೆ ಒಂದು ಕಾರ್ ಹತ್ಕೊಂಡು ಹೋಗ್ಬಿಡಿ ಯಾವ ಥರ ಒಂದಿನ ಸರಿಯಾಗ್ಬೋದಲ್ಲ.
ಹೋಗೋಣ, ಅದೇನಂತೆ, ನಾನೇ ಕರಿತೀನಿ ಮನೆಗೆ ಊಟಕ್ಕೊಂದ್ಸರಿ ಕರಿತೀನಿ.
DK Shivakumar ಊಟಕ್ಕೆ ಕರೀತಾ ಇದ್ದೀರಿ, ಓಕೆ, ಇದು ಹೊಸ ಬೆಳವಣಿಗೆ. ಆದ್ರೆ
ಅಲ್ಲ, ಹೊಸ ಬೆಳವಣಿಗೆ ಏನಿಲ್ಲ, ಏನು ಅಂಥದ್ದೇನಿಲ್ಲ. ನಾನು ಅವರು ಜೊತೆಯಲ್ಲಿ ವಿದೇಶ ಪ್ರವಾಸಗಳು ಮಾಡಿದ್ದೀವಿ, ಗೊತ್ತಾಯ್ತಾ? ಹಾಗಾಗಿ ನಮಗೂ ಅವ್ರಿಗೂ ಏನಿದೆ, ಕರಿತೀನಿ ಮನೆಗೆ ಒಂದ್ಸರಿ ಊಟಕ್ಕೆ ಅವರು.
ಸರ್ ಹೈಕಮಾಂಡೇ ತೀರ್ಮಾನ ಮಾಡುತ್ತೆ ಅಂತ ಹೇಳಿದ್ರಿ, ಹಾಗಾದ್ರೆ ಶಾಸಕರ ಅಭಿಪ್ರಾಯ ಏನು ಅಗತ್ಯ ಇಲ್ಲ ಅಂತೀರಾ?
ಹೈಕಮಾಂಡ್ ತೀರ್ಮಾನ ಮಾಡೋವಾಗ ಎಲ್ಲರ ಅಭಿಪ್ರಾಯನೂ ಕ್ರೋಢೀಕರಿಸ್ಕೊಂಡೆ ತೀರ್ಮಾನ ಮಾಡೋದು. ಅವರೇನು ಏಕಪಕ್ಷೀಯವಾಗಿ ಏನು ಮಾಡಲಿಕ್ಕೆ ಹೋಗೋದಿಲ್ಲ. ಈಗ ಮೊನ್ನೆ ಮಾಡಿದಾಗಲೂ ಅಷ್ಟೇ ಶಾಸಕರ ಅಭಿಪ್ರಾಯನೇ ಕೇಳಿ ಆ ನಂತರ ಹೈಕಮಾಂಡ್ ಅವರು ನಿರ್ಧಾರಕ್ಕೆ ಬಂದಂಥದ್ದು.
ಇಲ್ಲ, ಪದೇ ಪದೇ
ಕೊನೆಯದಾಗಿ ಹೆಸರು ದುರ್ಬಳಕೆ ಆಗ್ತಾ ಇದೆ, ಸಿಎಂ ಹೆಸರನ್ನ ದುರ್ಬಳಕೆ ಮಾಡ್ಕೋಬೇಡಿ ಅಂತ DK Shivakumar ಹೇಳಿದೆ ಎಚ್ಚರಿಕೆ, ಅಥವಾ ಅವರು ಕೊಟ್ಟಂತ ಸಂದೇಶ
ಹೇಳಿಕೆ ಅಷ್ಟೇ, ಎಚ್ಚರಿಕೆ ಗಿಚ್ಚರಿಕೆ ಅವೆಲ್ಲ ಏನು ನಡೆಯಲ್ಲ.
ಎಚ್ಚರಿಕೆ ನಡೆಯಲ್ಲ ಅಲ್ಲ.
ಹೇಳಿಕೆ ಎಚ್ಚರಿಕೆ ಯಾರು ಕೇಳ್ತಾರೆ?
ಅಧ್ಯಕ್ಷರಾಗಿ ಎಚ್ಚರಿಕೆ ಕೊಟ್ಟರೆ ನೀವು ಅದನ್ನೇನು ಇದು ಮಾಡಿ ಅಕ್ಸೆಪ್ಟ್ ಮಾಡಲ್ಲ.
ತಪ್ಪು ಮಾಡಿದ್ರೆ ಎಚ್ಚರಿಕೆ ಕೊಡಬೇಕು. ಏನು ತಪ್ಪು ಮಾಡಿದ್ದೀವಿ ರೀ? ತಪ್ಪಿದ್ರು ತಾನೇ ಎಚ್ಚರಿಕೆ. ಅದು ಹೇಳಿಕೆ, ಅದು ನಾನು ಒಬ್ಬನಿಗೆ ಅಲ್ಲ, ಎಲ್ರಿಗೂ ಅದು ಒಂದು ಅನ್ವಯ.
ಪದೇ ಪದೇ ಬಹಿರಂಗವಾಗಿ ಮಾತಾಡ್ತಿದ್ದೀರಾ ಅನ್ನೋದೇ ಅವ್ರಿಗೆ ಬೇಜಾರಾಗಿರೋದು.
ಅಲ್ಲ ಸರ್, ಈಗ ಧ್ವನಿ ಎತ್ತಿದವರು ಗುಲಾಂ ನಬಿ ಆಜಾದ್ ಪರಿಸ್ಥಿತಿ ಏನಾಯ್ತು ಅನ್ನೋದು ಕೂಡ ನೆನಪಿಸ್ತಾ ಇದ್ದಾರೆ ಸರ್ ಅವರು.
ಪದೇ ಪದೇ ಬಹಿರಂಗವಾಗಿ ಮಾತನಾಡ್ತಿದ್ದೀರಾ ಅಂತ.
ಗುಲಾಂ ನಬಿ ಆಜಾದ್ ಪರಿಸ್ಥಿತಿ ಏನಾಯ್ತು ಅನ್ನೋದು ಗೊತ್ತಿದೆ ಅಂತೇಳಿ,
G23 ಮಾಡ್ಕೊಂಡಿದ್ರು, ಹೈಕಮಾಂಡ್ ಅಗೇನೆಸ್ಟ್ ಹೋದವರೆಲ್ಲ ಏನೇನ್ ಆಗಿದ್ದಾರೆ ಅಂತ ನೆನ್ಪು ಮಾಡ್ಕೊಂಡು.
ಏನ್ ಪರಿಸ್ಥಿತಿ ಆಯ್ತು ಅನ್ನೋದು
ಯಾರು ಎಗನೆಸ್ಟ್ ಯಾರು ಹೋಗೋರೆ? ಅವ್ರು ಹೋಗೋರ? ಯಾರು ಹೈಕಮಾಂಡ್ ಎಗನೆಸ್ಟಿಗೆ ನಾವು ಯಾರು ಹೋಗ್ತಾ ಇಲ್ಲ. ನಾವೆಲ್ಲ ಪದೇ ಪದೇ ಸ್ಪಷ್ಟನೆ ಮಾಡಿದ್ದೀವಿ. ಹೈಕಮಾಂಡ್ ಹೇಳ್ದಂಗೆ ಎಲ್ಲರೂ ಕೂಡ ನಿರ್ಣಯ ಅಂತೇಳಿ ಹೇಳಿದ್ದೇವೆ. ಹೈಕಮಾಂಡ್ಗೆ ಎಗನೆಸ್ಟ್ ಅಂತ ಯಾಕೆ ಹೇಳ್ತೀರಿ? ಯಾರು ಎಗನೆಸ್ಟ್? ನಾವಿದ್ದೀವ, ಅವರಿದ್ದಾರೆ, ಯಾರಿದ್ದಾರೆ? ಯಾರೂ ಇಲ್ಲ
ಅಲ್ಲ, GC Chandrashekhar ಅದೇ ಹೇಳ್ತಾರೆ, ಈಗ ಹೈಕಮಾಂಡ್ ಮಾತಾಡಬೇಡಿ ಅಂತ ಹೇಳಿದೆ ಬಹಿರಂಗವಾಗಿ, ಮತ್ತೆ Rajanna ಅವ್ರು ಮಾತಾಡ್ತಿದ್ದಾರೆ ಅಂತ.
ಬಿಡ್ರಿ. GC Chandrashekhar ಯಾಕೆ, GC Chandrashekhar ಮಾತಿಗೆ ಯಾಕಪ್ಪ ಅಷ್ಟೊಂದು ನೀವು ಮಹತ್ವ ಕೊಡ್ತೀರಿ?
ನೀವು ಕಾರ್ಯಾಧ್ಯಕ್ಷರಲ್ಲ ಸರ್,
ಹೌದಾ?
ಕಾರ್ಯಾಧ್ಯಕ್ಷರು, Rajya Sabha ಸದಸ್ಯರು,
KPCC ಕಾರ್ಯಾಧ್ಯಕ್ಷರಲ್ವಾ?
ಆಗ್ಬೋದು, ಆಗಲಿ. ಏನಂತೆ ಕಾರ್ಯಾಧ್ಯಕ್ಷರನ್ನು ಡಬಲ್ ಕೊಂಬಿಟ್ಟಿದ್ದವ. Is also one among the workers of the party.
ಅಲ್ಲ, ವಾರ್ನಿಂಗ್ ರೀತಿಯಲ್ಲಿ ಹೇಳ್ತಾ ಇದಾರೆ ಸರ್ ಅವ್ರು. ನಿಮ್ಗೆ ವಾರ್ನಿಂಗ್ ರೀತಿಯಲ್ಲಿ ಹೇಳ್ತಾ ಇದ್ದಾರೆ. ಶಿಶುಪಾಲನ್ ಕತೆ ಹೇಳ್ಬಿಟ್ಟು
ನೀನು
ಶಿಶುಪಾಲ್ ರೀತಿ ಅಂತ ಮಾತಾಡ್ತಾ ಇದ್ದಾರೆ.
ಹೇಳ್ತಾ
ನೀವು ನೋಡಪ್ಪ, ಸುಮ್ಮನೆ ಯಾಕೆ ಇವೆಲ್ಲ ತಂದೆ ಇದು ಮಾಡ್ತೀರಿ?
ಇಲ್ಲ ಇಲ್ಲ, ನಾನು ಅವ್ರು ಹೇಳೋದು ಮಾತು ಹೇಳೋದು ಹೇಳ್ತಾ ಇರೋದು.
ನಾವು ಮಾತಲ್ಲ.
ನಿಮ್ಗೆ ಬೇಕಾದ್ರೆ ಆನ್ ರೆಕಾರ್ಡ್ ಇದೆ.
ಆಯಿತು, ಶಿಶುಪಾಲನಿಗೆ ಅವ್ರಿಗೆ ಅನ್ವಯ ಅದು, ನನಗಲ್ಲ.
ಈಗ ನೀವೇ ಕೃಷ್ಣ.
ನಾನೇ ಕೃಷ್ಣನ? ನಾವು ನೋಡಿ, ಇವೆಲ್ಲ ಈ ಪುರಾಣಗಳು ಇವೆಲ್ಲ ಗ್ರಂಥಗಳಿದ್ದಾವಲ್ಲ, ಇವೆಲ್ಲ ಸುಮ್ಮನೆ ಸೃಷ್ಟಿ ಅಷ್ಟೇ. ಅದರಲ್ಲಿ ಈಗ ಬೆಳಿಗ್ಗೆ ಯಾವುದರಲ್ಲಿ ಇದನ್ನು ಓದ್ತಾ ಇದ್ದೆ ಒಂದು ಯಾವುದೋ ಒಂದು ಬೆಳಿಗ್ಗೆ 5,000 ವರ್ಷ ಬದುಕಿದ್ದ ನಾರದ ಅಂತ ಒಂದು ಪುರಾಣದಲ್ಲಿ ಹೇಳ್ತಾರೆ. 5,000, 5 ಕೋಟಿ ವರ್ಷ, 5,000 ಅಲ್ಲ, 5 ಕೋಟಿ ವರ್ಷ ಬದುಕಿದ್ದ ಅವನು ಅಂತೇಳಿ ಬರ್ಕತ್ತಾರೆ. ಸಾಧ್ಯ ಆಗ್ತದ ಊಹೆ ಯಾರಿಗಾರ ಆಗಲಿ? ಈ ಬೆಳಿಗ್ಗೆ ನೋಡ್ತಾ ಇದ್ದೆ ಅದನ್ನು. ಹೀಗಾಗಿ ಒಬ್ಬೊಬ್ರದ್ದು ಒಂದೊಂದು ಥರ ಊಹಾಲೋಕದಲ್ಲಿ ಇರ್ತಾರೆ. ಇರೋದನ್ನ ನಾವ್ಯಾಕೆ ಬೇಡ ಅನ್ಬೇಕು?
ಕ್ಯಾಬಿನೆಟ್ ರೀಶಫಲ್ ಆಗಿರೋ ಎಲ್ಲ ಇವ್ಯಾಲ್ಯೂಯೇಷನ್ ಮಾಡ್ತಾ ಇದ್ದಾರೆ ಅಂತ ಹೈಕಮಾಂಡ್.
ರೀಶಫಲ್ದು ವ್ಯಾಲ್ಯೂಯೇಷನ್ ಮಾಡ್ತಾ ಇದ್ದಾರೆ ಅಂತ ಸರ್.
ಬಜೆಟ್ ಅಧಿವೇಶನದ ನಂತರ ಏನು
ಅಲ್ಲ, ರಿಪೋರ್ಟ್ಸ್ ತಗೊಂಡಿರೋದೆಲ್ಲ ಇವ್ಯಾಲ್ಯೂಯೇಷನ್ ಮಾಡ್ತಾ ಇದ್ದಾರೆ ಅಂತ ಸರ್.
ಆಗಲಿ ನೋಡಿ, ಅದು ಕ್ಯಾಬಿನೆಟ್ಟದ್ದು ಯಾರಿಗೆ ಸೇರಿಸ್ಬೇಕು, ಯಾರಿಗೆ ತೆಗಿಬೇಕು, ಪುನರ್ರಚನೆ ಮಾಡಬೇಕು ಅಂತಕ್ಕಂಥದ್ದು ಮುಖ್ಯಮಂತ್ರಿಗಳ ಪರಮಾಧಿಕಾರ. ಮುಖ್ಯಮಂತ್ರಿಗಳು ಪರಮಾಧಿಕಾರ ಚಲಾವಣೆ ಮಾಡುವಂಥ ಸಂದರ್ಭದಲ್ಲಿ ಹೈಕಮಾಂಡ್ನಿಂದ ಏನು ಸೂಚನೆ ಬರ್ತದೆ, ಸೂಚನೆಯಂತೆ ಹೋಗ್ತಾರೆ. ಅದು ಯಾವಾಗ ಬೇಕಾದ್ರೂ ಆಗ್ಬೋದು, ಯಾವಾಗ ಬೇಕಾದ್ರೂ ಆಗದೇ ಇರ್ಬೋದು. ಅದರಿಂದ ನಿರ್ದಿಷ್ಟವಾಗಿ ಇಂಥ ಸಮಯದಲ್ಲೇ ಆಗ್ತದೆ, ಇಂಥವ್ರನ್ನೇ ಡ್ರಾಪ್ ಮಾಡ್ತಾರೆ, ಇಂಥವ್ರನ್ನೇ ತಗೋತಾರೆ, ಅವೆಲ್ಲ ನಿಮ್ಮೆಲ್ಲರ ಕಲ್ಪನೆಗಳು, ಊಹೆಗಳು ಅಷ್ಟೇ.
ಅಲ್ಲ ಸರ್, ಈಗ ನೀವು ದೆಹಲಿ ಭೇಟಿ ಕೊಟ್ಟಿದ್ರಿ ಸರ್, ನೀವು ಅದು KPCC ಅಧ್ಯಕ್ಷರ ಬದಲಾವಣೆಗೆ ಒತ್ತಾಯ ಮಾಡಿದ್ರಲ್ಲ ಸರ್, ಏನ್ ಹೇಳಿದ್ದಾರೆ?
ಹಾಂ, ಕೊಟ್ಟಿದ್ದೀನಿ. ಅಲ್ಲಲ್ಲ, ಅಲ್ಲಿ ದೆಹಲಿನಲ್ಲಿ ನಾನು ವೇಣುಗೋಪಾಲ್ ಅವರನ್ನು ಭೇಟಿ ಮಾಡಿದ್ದೇನೆ, ಖರ್ಗೆ ಅವರನ್ನು ಭೇಟಿ ಮಾಡಿದ್ದೇನೆ, ಸುರ್ಜೇವಾಲ ಅವರನ್ನು ಭೇಟಿ ಮಾಡಿದ್ದೇನೆ. ಅವರಿಗೆ ಪಕ್ಷದ ಹಿತದೃಷ್ಟಿಯಿಂದ ಏನು ನನ್ನ ಭಾವನೆಗಳೇನಿದ್ದಾವೆ ಅದನ್ನು ನಾನು ಅವ್ರಿಗೆ ಹೇಳಿದ್ದೀನಿ. ಅಷ್ಟು ಹೊರತುಪಡಿಸಿ ಅದನ್ನೆಲ್ಲ ಮಾಧ್ಯಮದ ಮೂಲದಲ್ಲಿ ಹಂಚ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ.
ಸಮಾವೇಶದ ಏನಾದ್ರು
ಸಮಾವೇಶ ಮಾಡ್ತೀವಿ ಅಂತ ಹೇಳಿರಲ್ಲ, ದಲಿತರ ಸಮಾವೇಶ ಅಂತಲ್ಲ, ಶೋಷಿತರ ಸಮಾವೇಶ ಅಂತ ಮಾಡ್ತೇವೆ.
ಅದು ಡೇಟ್
ಡೇಟ್ ಏನು ಫಿಕ್ಸ್ ಆಗಿದೆ ಸರ್? ಡೇಟ್
ಇನ್ನೂ ಮಾಡಿಲ್ಲ ನಾವು. ಸಮಯ ನಮಗೂ ರಾಜಕೀಯವಾಗೂ ಲಾಭ ತಗೋಬೇಕಲ್ಲ, ಅದಕ್ಕೋಸ್ಕರ ಆ ಸಮಯ ನೋಡಿ ಮಾಡ್ತೇವೆ.
ಇಲ್ಲ ಸರ್, ಈಗ ಅಧಿಕಾರದಲ್ಲಿ ಇದ್ದೀರಿ,
ಅದು ಗ್ರೀನ್ ಸಿಗ್ನಲ್ ಇದೆ ಸರ್ ಒಟ್ಟಿನಲ್ಲಿ.
ಹಾಂ,
ಆಡಳಿತದ ಮೂಲಕ ಜನರನ್ನ ಅಟ್ರಾಕ್ಟ್ ಮಾಡಬೇಕು, ನೆಕ್ಸ್ಟ್ ಚುನಾವಣೆಗೆ ಅದು ಲಾಭ ಆಗಬೇಕು. ಸಮಾವೇಶ ಮಾಡೋ ಅನಿವಾರ್ಯತೆ ಇದೆ. ಅಧಿಕಾರದಲ್ಲಿ ಇದ್ದವರೇ ಸಮಾವೇಶ ಮಾಡೋದು ಸರಿಯೇ?
ನೋಡಿ, ಸಮಾವೇಶ ಮಾಡ್ತಕ್ಕಂಥದ್ದು ಯಾರೊಬ್ಬರ ವಿರುದ್ಧ ಅಲ್ಲ. ಈ ಒಂದು ಶೋಷಿತ ಸಮುದಾಯಗಳಲ್ಲಿ ಒಂದು ರೀತಿಯ ಅವೇರ್ನೆಸ್ಸನ್ನು, ಅರಿವನ್ನು ಮೂಡಿಸ್ತಕ್ಕಂಥ ಸಮಾವೇಶವೇ ಹೊರತು ಯಾರೊಬ್ಬರ ವಿರುದ್ಧ ಮಾಡ್ತಕ್ಕಂಥದ್ದಲ್ಲ. ಅದ್ರ ಜೊತೆ ಜೊತೆಯಲ್ಲಿ ಪಕ್ಷಕ್ಕೂ ಕೂಡ ಹೆಚ್ಚು ಅವರನ್ನೆಲ್ಲ ಆಕರ್ಷಿತರನ್ನಾಗಿ ಮಾಡ್ತಕ್ಕಂಥ ಉದ್ದೇಶದಿಂದ ಮಾಡುವಂಥದ್ದು. ಅದರಲ್ಲಿ ಯಾರು ಏನು ತಪ್ಪು ಹುಡುಕ್ತಕ್ಕಂಥದ್ದು ಸಮಂಜಸ ಆದಂಥದ್ದಲ್ಲ. ಅದರಲ್ಲಿ ನಾವೇನು ಯಾರೋ ಬೇರೆ ಪಾರ್ಟಿಯವ್ರನ್ನೂ ಕರೆಯಲ್ಲ, ಬರೀ congress ಪಕ್ಷದ ಮುಖಂಡರುಗಳನ್ನ, ಖರ್ಗೆ ಅವ್ರನ್ನ, ರಾಹುಲ್ ಗಾಂಧಿ ಅವ್ರನ್ನ ಕರೆಸಿ ಆ ಒಂದು ಸಮಾವೇಶ ಮಾಡಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಚಿಂತನೆ ಇದೆ. ಅದನ್ನು ನಾವು ಸೂಕ್ತ ಸಮಯದಲ್ಲಿ ಸೂಕ್ತ ಜಾಗದಲ್ಲಿ ಮಾಡ್ತೇವೆ.
2023ರಲ್ಲಿ ಇದ್ದಂತ ಸಂಘಟನೆ, ಆ ತರದ ಅಲ್ಲಿದ್ದಂತ ಉತ್ಸಾಹ ಈಗಿಲ್ಲ ಸರ್ಕಾರ ಬಂದ ಮೇಲೆ ಅಂತ, ಸಂಘಟನೆ ಆಗ್ತಾ ಇಲ್ಲ ಅಂತ.
ಯಾರು ಹೇಳಿದವರು? ಸಂಘಟನೆ ಆಗ್ತಾ ಇಲ್ಲ ಅಂತ ಎಲ್ಲಿ ಹೇಳ್ತೀರಿ? ಸಂಘಟನೆ ಮಾಡ್ತಾನೆ ಇದ್ದೀವಿ. ಸಂಘಟನೆಯಲ್ಲಿ ಎಲ್ಲೂ ಲೋಪ ಆಗಿಲ್ಲ. ಬಟ್ ಹೆಚ್ಚು ನಿಮ್ಮ ನಿರೀಕ್ಷೆಯಂತೆ ನಿಮ್ಮ ಕಣ್ಣಿಗೆ ಬೀಳುವಂತೆ ಆಗಿಲ್ಲದೆ ಇರ್ಬೋದು. ನಾವು ಎಲ್ಲ ಮಾಡೋ ಅಷ್ಟೆಲ್ಲ ಮಾಡ್ತೀವಿ.
ಅಲ್ಲ, ಪಕ್ಷ ಸಂಘಟನೆ ಆಗ್ತಾ ಇದೆಯಾ ಸರ್?
ಆಗ್ತಾಯಿದೆ, ಯಾರು ಹೇಳಿದ್ರು ಇಲ್ಲ ಅಂತ? ಆಗ್ತಾಯಿದೆ. ಪಕ್ಷ ಸಂಘಟನೆ ನಿರಂತರವಾಗಿ ನಡೆಯುತ್ತೆ. ಈಗ ಜಿಲ್ಲಾ ಮಟ್ಟದಲ್ಲೂ ಕೂಡ, ತಾಲೂಕು ಮಟ್ಟದಲ್ಲಿ ಈಗ ನಮ್ಮಲ್ಲಿರ್ತಕ್ಕಂಥ ಶಾಸಕರುಗಳು ಅವರುಗಳು ಕೂಡ ಪಕ್ಷಕ್ಕೆ ಆಯಾ ತಾಲೂಕು ಅವರ ಕ್ಷೇತ್ರಗಳಲ್ಲಿ ನಿರಂತರವಾಗಿ ಮಾಡ್ತಾರೆ. ಎಲ್ಲೆಲ್ಲಿ ನಾವು ಸೋತಿದ್ದೇವೆ, ಸೋತಿರೋ ಸ್ಥಾನಗಳನ್ನು ಮುಂದಿನ ಚುನಾವಣೆಗೆ ಎಲ್ಲೆಲ್ಲ ಗೆಲ್ಲಬೇಕಾಗ ಅವಕಾಶಗಳಿದ್ದಾವೆ, ಅದನ್ನು ಕೂಡ ನಾವು ಗುರುತು ಮಾಡಿ ನಾವು ಸಂಘಟನೆ ಮಾಡ್ತಕ್ಕಂಥದ್ದಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಅಲ್ಲಲ್ಲ, ನಾನು ಮತ್ತೊಮ್ಮೆ ಹೇಳ್ತೀನಿ, Siddaramaiah ನವರೇ ಹೇಳಿದಾರಲ್ಲ, ಅವರು CLP ಮೀಟಿಂಗ್ನಲ್ಲಿ ಯಾರು ಏನೇ ಹೇಳ್ಕೊಳ್ಳಿ, ಪೂರ್ಣಾವಧಿ ಅಲ್ಪಾವಧಿ ಏನೇ ಇದ್ದರೂ ಕೂಡ ಅಂತಿಮವಾಗಿ ಹೈಕಮಾಂಡ್ ಸೂಚನೆ ಏನು ಬರ್ತದೆ ಸೂಚನೆ ಅಂತ ನಡೀತೀನಿ ಅಂತ CLPನಲ್ಲೇ ಹೇಳಿದ್ರಲ್ಲ. ಅದರಿಂದ ಅವರೇ ಅಭಿಪ್ರಾಯದಲ್ಲಿರೋ ನಾವು ಅಭಿಪ್ರಾಯಕ್ಕೆ ಸಹಮತನೇ,
ತಮಗೂ DK Shivakumar ವೈಯಕ್ತಿಕ ಏನಿಲ್ಲ, ತಾವೇ ಹೇಳಿದ್ರಿ ಏನು ವೈಯಕ್ತಿಕ ಇಲ್ಲ ಅಂತ.
ಹಾಗಾದ್ರೆ ಸರ್
ಕೆಲವು ವಿಚಾರ ಭೇದಗಳಿರ್ತಾವಲ್ವಾ, ಆ ಯಾವ ವಿಚಾರ ಭೇದದ ವಿಚಾರದಲ್ಲಿ ಸ್ಪಾರ್ಕ್ ಆದ್ರಿ ತಾವಿಬ್ರು ಅಂತ?
ಏನೂ ಇಲ್ಲ. ಹೌದು, ಸ್ಪಾರ್ಕ್ ಇರಲಿ, ಇವತ್ತು ಚೆನ್ನಾಗೇ ಇದ್ದೀವಿ ಅಲ್ರಿ. ಸ್ಪಾರ್ಕ್ ಆಗೋವಂಥದ್ದು ಏನಿರ್ತದಪ್ಪ, ಕಿಡಿ ಒತ್ತೋವಂಥದ್ದು ಏನಿಲ್ಲ. ವಿಚಾರ ಭೇದ ಅಂತ ಹೇಳ್ತೀವಿ. ಅವರು ಈಗ ವಿಧಾನಸೌಧಕ್ಕೆ ಹೋಗೋದಕ್ಕೆ ನಮ್ಮ ಮನೆಯಿಂದನೇ ಹೊರಟ್ರೆ ಈ ಕಡೆ ಅಂಡರ್ ಬ್ರಿಡ್ಜ್ ಕೆಳಗಡೆ ಹೋಗೋಕ್ಕೂ ಅವಕಾಶ ಇದೆ, ಈ ಕಡೆ ಬೇಕ್ರಿ ಸರ್ಕಲ್ಗೆ ಹೋಗೋಕ್ಕೂ ಮೂಲಕ ಹೋಗೋಕ್ಕೂ ಅವಕಾಶ ಇದೆ. ನಾನು ಈ ರೋಡಲ್ಲಿ ಹೋಗೋಣಪ್ಪ ಅಂತ ಹೇಳ್ತೀನಿ, ಅವ್ರು ಈ ರೋಡಲ್ಲಿ ಹೋಗೋಣ ಅಂತಾರೆ. ಆದರೆ ಇಬ್ಬರದ್ದು ಗುರಿ ವಿಧಾನಸೌಧನೇ ತಾನೆ.
ಒಟ್ಟಿಗೆ ಒಂದು ಕಾರ್ ಹತ್ಕೊಂಡು ಹೋಗ್ಬಿಡಿ ಯಾವ ಥರ ಒಂದಿನ ಸರಿಯಾಗ್ಬೋದಲ್ಲ.
ಹೋಗೋಣ, ಅದೇನಂತೆ, ನಾನೇ ಕರಿತೀನಿ ಮನೆಗೆ ಊಟಕ್ಕೊಂದ್ಸರಿ ಕರಿತೀನಿ.
DK Shivakumar ಊಟಕ್ಕೆ ಕರೀತಾ ಇದ್ದೀರಿ, ಓಕೆ, ಇದು ಹೊಸ ಬೆಳವಣಿಗೆ. ಆದ್ರೆ
ಅಲ್ಲ, ಹೊಸ ಬೆಳವಣಿಗೆ ಏನಿಲ್ಲ, ಏನು ಅಂಥದ್ದೇನಿಲ್ಲ. ನಾನು ಅವರು ಜೊತೆಯಲ್ಲಿ ವಿದೇಶ ಪ್ರವಾಸಗಳು ಮಾಡಿದ್ದೀವಿ, ಗೊತ್ತಾಯ್ತಾ? ಹಾಗಾಗಿ ನಮಗೂ ಅವ್ರಿಗೂ ಏನಿದೆ, ಕರಿತೀನಿ ಮನೆಗೆ ಒಂದ್ಸರಿ ಊಟಕ್ಕೆ ಅವರು.
ಹೈಕಮಾಂಡೇ ತೀರ್ಮಾನ ಮಾಡುತ್ತಾ ಅಂತ ಹೇಳಿದ್ರಿ, ಹಾಗಾದ್ರೆ ಶಾಸಕರ ಅಭಿಪ್ರಾಯ ಏನು ಅಗತ್ಯ ಇಲ್ಲ ಅಂತೀರಾ?
ನೋಡಿ, ಹೈಕಮಾಂಡ್ ತೀರ್ಮಾನ ಮಾಡೋವಾಗ ಎಲ್ಲರ ಅಭಿಪ್ರಾಯನೂ ಕ್ರೋಢೀಕರಿಸ್ಕೊಂಡೆ ತೀರ್ಮಾನ ಮಾಡೋದು. ಅವರೇನು ಏಕಪಕ್ಷೀಯವಾಗಿ ಏನೂ ಮಾಡಲಿಕ್ಕೆ ಹೋಗೋದಿಲ್ಲ. ಈಗ ಮೊನ್ನೆ ಮಾಡಿದಾಗಲೂ ಅಷ್ಟೇ ಶಾಸಕರ ಅಭಿಪ್ರಾಯನೇ ಕೇಳಿ ಆ ನಂತರ ಹೈಕಮಾಂಡ್ ಅವರು ನಿರ್ಧಾರಕ್ಕೆ ಬಂದಂಥದ್ದು.
ಇಲ್ಲ, ಪದೇ ಪದೇ
ಕೊನೆಯದಾಗಿ ಹೆಸರು ದುರ್ಬಳಕೆ ಆಗ್ತಾ ಇದೆ, ಸಿಎಂ ಹೆಸರನ್ನ ದುರ್ಬಳಕೆ ಮಾಡ್ಕೋಬೇಡಿ ಅಂತ DK Shivakumar ಹೇಳಿದೆ ಎಚ್ಚರಿಕೆ, ಅಥವಾ ಅವರು ಕೊಟ್ಟಂತ ಸಂದೇಶ
ಹೇಳಿಕೆ ಅಷ್ಟೇ, ಎಚ್ಚರಿಕೆ ಗಿಚ್ಚರಿಕೆ ಅವೆಲ್ಲ ಏನು ನಡೆಯಲ್ಲ.
ಎಚ್ಚರಿಕೆ ನಡೆಯಲ್ಲ ಅಲ್ಲ, ಅಧ್ಯಕ್ಷರಾಗಿ ಎಚ್ಚರಿಕೆ ಕೊಟ್ಟರೆ ನೀವು ಅದನ್ನೇನು ಇದು ಮಾಡಿ ಅಕ್ಸೆಪ್ಟ್ ಮಾಡಲ್ಲ.
ಹೇಳಿಕೆ ಎಚ್ಚರಿಕೆ ಯಾರು ಕೇಳ್ತಾರೆ? ತಪ್ಪು ಮಾಡಿದ್ರೆ ಎಚ್ಚರಿಕೆ ಕೊಡಬೇಕು. ಏನು ತಪ್ಪು ಮಾಡಿದ್ದೀವಿ ರೀ? ತಪ್ಪಿದ್ರು ತಾನೇ ಎಚ್ಚರಿಕೆ. ಅದು ಹೇಳಿಕೆ, ಅದು ನಾನು ಒಬ್ಬನಿಗೆ ಅಲ್ಲ, ಎಲ್ರಿಗೂ ಅದು ಒಂದು ಅನ್ವಯ.
ಪದೇ ಪದೇ ಬಹಿರಂಗವಾಗಿ ಮಾತಾಡ್ತಿದ್ದೀರಾ ಅನ್ನೋದೇ ಅವ್ರಿಗೆ ಬೇಜಾರಾಗಿರೋದು.
ಅಲ್ಲ ಸರ್, ಈಗ ಧ್ವನಿ ಎತ್ತಿದವರು ಗುಲಾಂ ನಬಿ ಆಜಾದ್ ಪರಿಸ್ಥಿತಿ ಏನಾಯ್ತು ಅನ್ನೋದು ಕೂಡ ನೆನಪಿಸ್ತಾ ಇದಾರೆ ಸರ್ ಅವರು.
ಪದೇ ಪದೇ ಬಹಿರಂಗವಾಗಿ ಮಾತನಾಡ್ತಿದ್ದೀರಾ ಅಂತ.
ಗುಲಾಂ ನಬಿ ಆಜಾದ್ ಪರಿಸ್ಥಿತಿ ಏನಾಯ್ತು ಅನ್ನೋದು ಗೊತ್ತಿದೆ ಅಂತೇಳಿ.
G23 ಮಾಡ್ಕೊಂಡಿದ್ರು, ಹೈಕಮಾಂಡ್ ಅಗೇನೆಸ್ಟ್ ಹೋದವರೆಲ್ಲ ಏನೇನಾಗಿದ್ದಾರೆ ಅಂತ ನೆನ್ಪು ಮಾಡ್ಕೊಂಡು.
ಏನ್ ಪರಿಸ್ಥಿತಿ ಆಯ್ತು ಅನ್ನೋದು.
ಯಾರು ಎಗನೆಸ್ಟ್ ಯಾರು ಹೋಗೋರೆ? ಅವ್ರು ಹೋಗೋರ? ಯಾರು ಹೈಕಮಾಂಡ್ ಎಗನೆಸ್ಟಿಗೆ ನಾವು ಯಾರು ಹೋಗ್ತಾ ಇಲ್ಲ. ನಾವೆಲ್ಲ ಪದೇ ಪದೇ ಸ್ಪಷ್ಟನೆ ಮಾಡಿದ್ದೀವಿ. ಹೈಕಮಾಂಡ್ ಹೇಳ್ದಂಗೆ ಎಲ್ಲರೂ ಕೂಡ ನಿರ್ಣಯ ಅಂತೇಳಿ ಹೇಳಿದ್ದೇವೆ. ಹೈಕಮಾಂಡ್ಗೆ ಎಗನೆಸ್ಟ್ ಅಂತ ಯಾಕೆ ಹೇಳ್ತೀರಿ? ಯಾರು ಎಗನೆಸ್ಟ್? ನಾವಿದ್ದೀವ, ಅವರಿದ್ದಾರೆ, ಯಾರಿದ್ದಾರೆ? ಯಾರೂ ಇಲ್ಲ
ಅಲ್ಲ, GC Chandrashekhar ಅದೇ ಹೇಳ್ತಾರೆ, ಈಗ ಹೈಕಮಾಂಡ್ ಮಾತಾಡಬೇಡಿ ಅಂತ ಹೇಳಿದೆ ಬಹಿರಂಗವಾಗಿ, ಮತ್ತೆ Rajanna ಅವರು ಮಾತಾಡ್ತಿದ್ದಾರೆ.
ಬಿಡ್ರಿ. GC Chandrashekhar ಯಾಕೆ, GC Chandrashekhar ಮಾತಿಗೆ ಯಾಕಪ್ಪ ಅಷ್ಟೊಂದು ನೀವು ಮಹತ್ವ ಕೊಡ್ತೀರಿ?
ನೀವು ಕಾರ್ಯಾಧ್ಯಕ್ಷರಲ್ಲ ಸರ್,
ಹೌದಾ?
ಕಾರ್ಯಾಧ್ಯಕ್ಷರು, Rajya Sabha ಸದಸ್ಯರು,
KPCC ಕಾರ್ಯಾಧ್ಯಕ್ಷರಲ್ವಾ?
ಆಗ್ಬೋದು, ಆಗಲಿ. ಏನಂತೆ ಕಾರ್ಯಾಧ್ಯಕ್ಷರನ್ನು ಡಬಲ್ ಕೊಂಬಿಟ್ಟಿದ್ದವ. Is also one among the workers of the party.
ಅಲ್ಲ, ವಾರ್ನಿಂಗ್ ರೀತಿಯಲ್ಲಿ ಹೇಳ್ತಾ ಇದಾರೆ ಸರ್ ಅವ್ರು ನಿಮ್ಗೆ. ವಾರ್ನಿಂಗ್ ರೀತಿಯಲ್ಲಿ ಹೇಳ್ತಾ ಇದ್ದಾರೆ. ಶಿಶುಪಾಲನ್ ಕತೆ ಹೇಳ್ಬಿಟ್ಟು ಹೇಳ್ತಾ
ಶಿಶುಪಾಲ್ ರೀತಿ ಅಂತ ಮಾತಾಡ್ತಾ ಇದ್ದಾರೆ.
ನೀವು ನೋಡಪ್ಪ, ಸುಮ್ಮನೆ ಯಾಕೆ ಇವೆಲ್ಲ ತಂದೆ ಇದು ಮಾಡ್ತೀರಿ?
ಇಲ್ಲ ಇಲ್ಲ, ನಾನು ಅವ್ರು ಹೇಳೋದು ಮಾತು ಹೇಳೋದು ಹೇಳ್ತಾ ಇರೋದು. ನಿಮ್ಗೆ ಬೇಕಾದ್ರೆ ಆನ್ ರೆಕಾರ್ಡ್ ಇದೆ.
ಆಯಿತು, ಶಿಶುಪಾಲನ್ಗೆ ಅವ್ರಿಗೆ ಅನ್ವಯ ಅದು, ನನಗಲ್ಲ.
ಈಗ ನೀವೇ ಕೃಷ್ಣ.
ನಾನೇ ಕೃಷ್ಣನ? ನಾವು ನೋಡಿ, ಇವೆಲ್ಲ ಈ ಪುರಾಣಗಳು, ಇವೆಲ್ಲ ಗ್ರಂಥಗಳಿದ್ದಾವಲ್ಲ, ಇವೆಲ್ಲ ಸುಮ್ಮನೆ ಸೃಷ್ಟಿ ಅಷ್ಟೇ. ಅದರಲ್ಲಿ ಈಗ ಬೆಳಿಗ್ಗೆ ಯಾವುದರಲ್ಲಿ ಇದನ್ನು ಓದ್ತಾ ಇದ್ದೆ ಒಂದು ಯಾವುದೋ ಒಂದು ಬೆಳಿಗ್ಗೆ 5,000 ವರ್ಷ ಬದುಕಿದ್ದ ನಾರದ ಅಂತ ಒಂದು ಪುರಾಣದಲ್ಲಿ ಹೇಳ್ತಾರೆ. 5,000, 5 ಕೋಟಿ ವರ್ಷ, 5,000 ಅಲ್ಲ, 5 ಕೋಟಿ ವರ್ಷ ಬದುಕಿದ್ದ ಅವನು ಅಂತೇಳಿ ಬರ್ಕತ್ತಾರೆ. ಸಾಧ್ಯ ಆಗ್ತದ ಊಹೆ ಯಾರಿಗಾರ ಆಗಲಿ? ಈ ಬೆಳಿಗ್ಗೆ ನೋಡ್ತಾ ಇದ್ದೆ ಅದನ್ನು. ಹೀಗಾಗಿ ಒಬ್ಬೊಬ್ರದ್ದು ಒಂದೊಂದು ಥರ ಊಹಾಲೋಕದಲ್ಲಿ ಇರ್ತಾರೆ. ಇರೋದನ್ನ ನಾವ್ಯಾಕೆ ಬೇಡ ಅನ್ಬೇಕು?
ಕ್ಯಾಬಿನೆಟ್ ರೀಶಫಲ್ ಆದ್ರೆ ಸರ್ ಎಲ್ಲ ಇವ್ಯಾಲ್ಯೂಯೇಷನ್ ಮಾಡ್ತಾ ಇದ್ದಾರೆ ಅಂತ ಹೈಕಮಾಂಡ್.
ರೀಶಫಲ್ದು ವ್ಯಾಲ್ಯೂಯೇಷನ್ ಮಾಡ್ತಾ ಇದ್ದಾರೆ ಅಂತ ಸರ್.
ಬಜೆಟ್ ಅಧಿವೇಶನದ ನಂತರ ಏನು
ಅಲ್ಲ, ರಿಪೋರ್ಟ್ಸ್ ತಗೊಂಡಿದ್ದೆಲ್ಲ ಇವ್ಯಾಲ್ಯೂಯೇಷನ್ ಮಾಡ್ತಾ ಇದ್ದಾರೆ ಅಂತ ಸರ್.
ಆಗಲಿ ನೋಡಿ, ಅದು ಕ್ಯಾಬಿನೆಟ್ಟದ್ದು ಯಾರಿಗೆ ಸೇರಿಸ್ಬೇಕು, ಯಾರಿಗೆ ತೆಗಿಬೇಕು, ಪುನರ್ರಚನೆ ಮಾಡಬೇಕು ಅಂತಕ್ಕಂಥದ್ದು ಮುಖ್ಯಮಂತ್ರಿಗಳ ಪರಮಾಧಿಕಾರ. ಮುಖ್ಯಮಂತ್ರಿಗಳು ಪರಮಾಧಿಕಾರ ಚಲಾವಣೆ ಮಾಡುವಂಥ ಸಂದರ್ಭದಲ್ಲಿ ಹೈಕಮಾಂಡ್ನಿಂದ ಏನು ಸೂಚನೆ ಬರ್ತದೆ, ಸೂಚನೆಯಂತೆ ಹೋಗ್ತಾರೆ. ಅದು ಯಾವಾಗ ಬೇಕಾದ್ರೂ ಆಗ್ಬೋದು, ಯಾವಾಗ ಬೇಕಾದ್ರೂ ಆಗದೇ ಇರ್ಬೋದು. ಅದರಿಂದ ನಿರ್ದಿಷ್ಟವಾಗಿ ಇಂಥ ಸಮಯದಲ್ಲೇ ಆಗ್ತದೆ, ಇಂಥವ್ರನ್ನೇ ಡ್ರಾಪ್ ಮಾಡ್ತಾರೆ, ಇಂಥವ್ರನ್ನೇ ತಗೋತಾರೆ, ಅವೆಲ್ಲ ನಿಮ್ಮೆಲ್ಲರ ಕಲ್ಪನೆಗಳು, ಊಹೆಗಳು ಅಷ್ಟೇ.
ಅಲ್ಲ ಸರ್, ಈಗ ನೀವು ದೆಹಲಿ ಭೇಟಿ ಕೊಟ್ಟಿದ್ರಿ ಸರ್, ನೀವು ಅದು KPCC ಅಧ್ಯಕ್ಷರ ಬದಲಾವಣೆಗೆ ಒತ್ತಾಯ ಮಾಡಿದ್ರಲ್ಲ ಸರ್, ಏನ್ ಹೇಳಿದ್ದಾರೆ?
ಹಾಂ, ಕೊಟ್ಟಿದ್ದೀನಿ. ಅಲ್ಲಲ್ಲ, ಅಲ್ಲಿ ದೆಹಲಿನಲ್ಲಿ ನಾನು ವೇಣುಗೋಪಾಲ್ ಅವರನ್ನು ಭೇಟಿ ಮಾಡಿದ್ದೇನೆ, ಖರ್ಗೆ ಅವರನ್ನು ಭೇಟಿ ಮಾಡಿದ್ದೇನೆ, ಸುರ್ಜೇವಾಲ ಅವರನ್ನು ಭೇಟಿ ಮಾಡಿದ್ದೇನೆ. ಅವರಿಗೆ ಪಕ್ಷದ ಹಿತದೃಷ್ಟಿಯಿಂದ ಏನು ನನ್ನ ಭಾವನೆಗಳೇನಿದ್ದಾವೆ ಅದನ್ನು ನಾನು ಅವ್ರಿಗೆ ಹೇಳಿದ್ದೀನಿ. ಅಷ್ಟು ಹೊರತುಪಡಿಸಿ ಅದನ್ನೆಲ್ಲ ಮಾಧ್ಯಮದ ಮೂಲದಲ್ಲಿ ಹಂಚ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ.
ಸಮಾವೇಶದ ಏನಾದ್ರು
ಸಮಾವೇಶ ಮಾಡ್ತೀವಿ ಅಂತ ಹೇಳಿರಲ್ಲ, ದಲಿತರ ಸಮಾವೇಶ ಅಂತಲ್ಲ, ಶೋಷಿತರ ಸಮಾವೇಶ ಅಂತ ಮಾಡ್ತೇವೆ.
ಡೇಟ್ ಏನು ಫಿಕ್ಸ್ ಆಗಿದೆ ಸರ್?
ಡೇಟ್
ಡೇಟ್
ಇನ್ನೂ ಮಾಡಿಲ್ಲ ನಾವು. ಸಮಯ ನಮಗೂ ರಾಜಕೀಯವಾಗೂ ಲಾಭ ತಗೋಬೇಕಲ್ಲ, ಅದಕ್ಕೋಸ್ಕರ ಆ ಸಮಯ ನೋಡಿ ಮಾಡ್ತೇವೆ.
ಇಲ್ಲ ಸರ್, ಈಗ ಅಧಿಕಾರದಲ್ಲಿ ಇದ್ದೀರಿ,
ಅದು ಗ್ರೀನ್ ಸಿಗ್ನಲ್ ಇದೆ ಸರ್ ಒಟ್ಟಿನಲ್ಲಿ.
ಹಾಂ,
ಆಡಳಿತದ ಮೂಲಕ ಜನರನ್ನ ಅಟ್ರಾಕ್ಟ್ ಮಾಡಬೇಕು, ನೆಕ್ಸ್ಟ್ ಚುನಾವಣೆಗೆ ಅದು ಲಾಭ ಆಗಬೇಕು, ಸಮಾವೇಶ ಮಾಡೋ ಅನಿವಾರ್ಯತೆ ಏನು? ಅಧಿಕಾರದಲ್ಲಿ ಇದ್ದವರೇ ಸಮಾವೇಶ ಮಾಡೋದು ಸರಿಯೇ?
ನೋಡಿ, ಸಮಾವೇಶ ಮಾಡ್ತಕ್ಕಂಥದ್ದು ಯಾರೊಬ್ಬರ ವಿರುದ್ಧ ಅಲ್ಲ. ಈ ಒಂದು ಶೋಷಿತ ಸಮುದಾಯಗಳಲ್ಲಿ ಒಂದು ರೀತಿಯ ಅವೇರ್ನೆಸ್ಸನ್ನು, ಅರಿವನ್ನು ಮೂಡಿಸ್ತಕ್ಕಂಥ ಸಮಾವೇಶವೇ ಹೊರತು ಯಾರೊಬ್ಬರ ವಿರುದ್ಧ ಮಾಡ್ತಕ್ಕಂಥದ್ದಲ್ಲ. ಅದ್ರ ಜೊತೆ ಜೊತೆಯಲ್ಲಿ ಪಕ್ಷಕ್ಕೂ ಕೂಡ ಹೆಚ್ಚು ಅವರನ್ನೆಲ್ಲ ಆಕರ್ಷಿತರನ್ನಾಗಿ ಮಾಡ್ತಕ್ಕಂಥ ಉದ್ದೇಶದಿಂದ ಮಾಡುವಂಥದ್ದು. ಅದರಲ್ಲಿ ಯಾರು ಏನು ತಪ್ಪು ಹುಡುಕ್ತಕ್ಕಂಥದ್ದು ಸಮಂಜಸ ಆದಂಥದ್ದಲ್ಲ. ಅದರಲ್ಲಿ ನಾವೇನು ಯಾರೋ ಬೇರೆ ಪಾರ್ಟಿಯವ್ರನ್ನೂ ಕರೆಯಲ್ಲ, ಬರೀ congress ಪಕ್ಷದ ಮುಖಂಡರುಗಳನ್ನ, ಖರ್ಗೆ ಅವ್ರನ್ನ, ರಾಹುಲ್ ಗಾಂಧಿ ಅವ್ರನ್ನ ಕರೆಸಿ ಆ ಒಂದು ಸಮಾವೇಶ ಮಾಡಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಚಿಂತನೆ ಇದೆ. ಅದನ್ನು ನಾವು ಸೂಕ್ತ ಸಮಯದಲ್ಲಿ ಸೂಕ್ತ ಜಾಗದಲ್ಲಿ ಮಾಡ್ತೇವೆ.
2023ರಲ್ಲಿ ಇದ್ದಂಥ ಸಂಘಟನೆ, ಆ ತರದ ಕಾರ್ಯಕರ್ತರಲ್ಲಿ ಇದ್ದಂಥ ಉತ್ಸಾಹ ಈಗಿಲ್ಲ ಸರ್ಕಾರ ಬಂದ ಮೇಲೆ ಅಂತ, ಸಂಘಟನೆ ಆಗ್ತಾ ಇಲ್ಲ ಅಂತ.
ಯಾರು ಹೇಳಿದವರು ಸಂಘಟನೆ ಆಗ್ತಾ ಇಲ್ಲ ಅಂತ ಎಲ್ಲಿ ಹೇಳ್ತೀರಿ? ಸಂಘಟನೆ ಮಾಡ್ತಾನೆ ಇದ್ದೀವಿ. ಸಂಘಟನೆಯಲ್ಲಿ ಎಲ್ಲೂ ಲೋಪ ಆಗಿಲ್ಲ. ಬಟ್ ಹೆಚ್ಚು ನಿಮ್ಮ ನಿರೀಕ್ಷೆಯಂತೆ ನಿಮ್ಮ ಕಣ್ಣಿಗೆ ಬೀಳುವಂತೆ ಆಗಿಲ್ಲದೆ ಇರ್ಬೋದು. ನಾವು ಎಲ್ಲ ಮಾಡೋ ಅಷ್ಟೆಲ್ಲ ಮಾಡ್ತೀವಿ.
ಅಲ್ಲ, ಪಕ್ಷ ಸಂಘಟನೆ ಆಗ್ತಾ ಇದೆಯಾ ಸರ್?
ಆಗ್ತಾಯಿದೆ, ಯಾರು ಹೇಳಿದ್ರು ಇಲ್ಲ ಅಂತ? ಆಗ್ತಾಯಿದೆ. ಪಕ್ಷ ಸಂಘಟನೆ ನಿರಂತರವಾಗಿ ನಡೆಯುತ್ತೆ. ಈಗ ಜಿಲ್ಲಾ ಮಟ್ಟದಲ್ಲೂ ಕೂಡ, ತಾಲೂಕು ಮಟ್ಟದಲ್ಲಿ, ಈಗ ನಮ್ಮಲ್ಲಿರ್ತಕ್ಕಂಥ ಶಾಸಕರುಗಳು ಅವರುಗಳು ಕೂಡ ಪಕ್ಷಕ್ಕೆ ಆಯಾ ತಾಲೂಕು ಅವರ ಕ್ಷೇತ್ರಗಳಲ್ಲಿ ನಿರಂತರವಾಗಿ ಮಾಡ್ತಾರೆ. ಎಲ್ಲೆಲ್ಲಿ ನಾವು ಸೋತಿದ್ದೇವೆ, ಸೋತಿರೋ ಸ್ಥಾನಗಳನ್ನು ಮುಂದಿನ ಚುನಾವಣೆಗೆ ಎಲ್ಲೆಲ್ಲ ಗೆಲ್ಲಬೇಕಾಗ ಅವಕಾಶಗಳಿದ್ದಾವೆ, ಅದನ್ನು ಕೂಡ ನಾವು ಗುರುತು ಮಾಡಿ ನಾವು ಸಂಘಟನೆ ಮಾಡ್ತಕ್ಕಂಥದ್ದಕ್ಕೆ ನಾವು ಪ್ರಯತ್ನ ಮಾಡ್ತೇವೆ.